ನಮಸ್ಕಾರ ಸ್ನೇಹಿತರೆ, ಮಾರ್ನಿಂಗ್ ಮೋಟಿವೇಶನ್ಗೆ ಹಾರ್ದಿಕವಾದ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ will power ಬಗ್ಗೆ ಒಂದಿಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಎಷ್ಟು ಬಾರಿ ಸಂಕಲ್ಪ ಮಾಡಿದ್ದೀರಿ? ನಾನು ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ, ಇಂದಿನಿಂದ ಓದು ಪ್ರಾರಂಭಿಸ್ತೀನಿ, ಈ ತಿಂಗಳು ವ್ಯಾಯಾಮ ಬಿಡಂಗಿಲ್ಲ. ಆದರೆ ಏನಾಯಿತು? ಎರಡೇ ದಿನ ಮಾಡಿದ ಮೇಲೆ ಬಿಟ್ಟು ಬಿಡುತ್ತೀರಿ. ಹೌದು, ಇದು ಬಹುತೇಕ ಎಲ್ಲರಿಗೂ ಆಗುವುದೇ. ಆದರೆ ಕೆಲವರು ಮಾತ್ರ ತಮ್ಮ ಮಾತಿಗೆ ಬದ್ಧರಾಗಿರುತ್ತಾರೆ. ಅವರು ಇಡೀ ಜಗತ್ತನ್ನೇ ಬದಲಾಯಿಸುತ್ತಾರೆ. ಅವರಲ್ಲಿ ಒಂದು ಸಾಮಾನ್ಯ ಗುಣ ಇರುತ್ತದೆ, ಅದೇ will power. ಒಮ್ಮೆ ಒಬ್ಬ ಶಿಷ್ಯನು ತನ್ನ ಗುರುವಿನ ಬಳಿಗೆ ಹೋಗಿ ಕೇಳುತ್ತಾನೆ, ಗುರುವೇ, ನನಗೆ ದೊಡ್ಡ ಕನಸುಗಳಿವೆ, ಆದರೆ ನನ್ನ ಮನ್ ನನ್ನ ಮನಸ್ಸು ದುರ್ಬಲ. ನಿರ್ಧಾರ ತೆಗೆದುಕೊಂಡರೆ ಮಧ್ಯದಲ್ಲೇ ಮುರಿದು ಬೀಳುತ್ತೇನೆ. ನನಗೆ ಬಲ ನೀಡಿರಿ. ಗುರುನು ಅವನ ಬೆಂಕಿಯ ಬಳಿ ಕರೆದುಕೊಂಡು ಹೋದನು. ಒಂದು ಕಬ್ಬಿಣದ ಕಡ್ಡಿ ಹಿಡಿದು ಹೇಳಿದರು, ಈ ಕಬ್ಬಿಣ ನಿನಗೆ ಗೊತ್ತೇ? ಹೌದು, ಅದು ಬಲವಾಗಿದೆ, ಆದರೆ ಬೆಂಕಿಯಲ್ಲಿ ಬಿಸಿಯಾಗದೆ ಅದನ್ನು ಕತ್ತಿ ಮಾಡಲಾಗುವುದಿಲ್ಲ. ಅದೇ ರೀತಿ ಸಂಕಷ್ಟವೇ ನಿನ್ನ ಬೆಂಕಿ. ಅದನ್ನು ಎದುರಿಸಿದಾಗ ಮಾತ್ರ ನೀನು ಉಕ್ಕಿನಂತೆ ಆಗುತ್ತೀಯ. ಶಿಷ್ಯನು ಅರ್ಥ ಮಾಡಿಕೊಂಡ, ಸಂಕಷ್ಟಗಳನ್ನು ತಪ್ಪಿಸುವ ಬದಲಿಗೆ ಅದನ್ನು ಎದುರಿಸುವ will power ಕಟ್ಟಿಕೊಳ್ಳಬೇಕು ಎಂದು ಅವನು ನಿರ್ಧರಿಸಿದ. Will power ಎಂದರೆ ಒಮ್ಮೆಲೆ ದೊಡ್ಡದನ್ನು ಸಾಧಿಸುವುದಲ್ಲ, ಒಂದು ಸಣ್ಣ ಅಭ್ಯಾಸಗಳ ಸಮೂಹ. ದಿನಕ್ಕೆ ಹತ್ತು ನಿಮಿಷ ಓದಿ, ದಿನಕ್ಕೆ ಹದಿನೈದು ನಿಮಿಷ ವ್ಯಾಯಾಮ ಮಾಡಿ, ಒಂದು ವಾರ ಸೋಷಿಯಲ್ ಮೀಡಿಯಾ ಮೀಡಿಯಾ ಟೈಮನ್ನು ಕಡಿಮೆ ಮಾಡಿ. ಈ ಸಣ್ಣ ಗುರಿಗಳನ್ನು ಪೂರೈಸಿದಾಗ ನಿಮ್ಮ ಮನಸ್ಸು ಒಂದು ಸಂದೇಶ ಹೋಗುತ್ತದೆ. ಈ ಸಣ್ಣ ಗುರಿಗಳನ್ನು ಪೂರೈಸಿದಾಗ ನಿಮ್ಮ ಮನಸ್ಸಿಗೆ ಒಂದು ಸಂದೇಶ ಹೋಗುತ್ತದೆ, ನಾನು ಮಾಡಿದರೆ ಮಾಡ್ತೀನಿ. ಅದು ಮುಂದಿನ ದೊಡ್ಡ ಗುರಿಗೆ ಇಂಧನವಾಗುತ್ತದೆ. Will power ಅಂದರೆ ಜಿಮ್ಗೆ ಹೋದಂತೆ, ಹೆಚ್ಚು ಬಳಸಿದರೆ ಬಲವಾಗುತ್ತದೆ. ಬೆಳಗ್ಗೆ ಎದ್ದೇಳೋದೇ ಕಷ್ಟ, ಆದರೆ ದಿನವೂ ಮಾಡಿದರೆ ಅದೇ ಅಭ್ಯಾಸ. ಹಲ್ಲು ತೊಳೆಯುವಂತೆ ಯೋಚನೆ ಇಲ್ಲದೆ ಮಾಡುವ ಡಿಫ್ರೆಂಟ್ ಹ್ಯಾಬಿಟ್ ಆಗಬೇಕು. ಅದು ಸಾಧ್ಯವಾಗುತ್ತೆ ಕೇವಲ ನಿರಂತರ ಪ್ರಯತ್ನದಿಂದ. ಮನಸ್ಸಿನ ಶಕ್ತಿ ಹೆಚ್ಚಿಸಿಕೊಳ್ಳೋಕೆ ದೇಹದ ಮೇಲೆ ಹಿಡಿತ ಇರಬೇಕು. ವ್ಯಾಯಾಮ, ಯೋಗ, ಪ್ರಾಣಾಯಾಮ ಇವು ನಿಮ್ಮ ಶರೀರವನ್ನು ನಿಯಂತ್ರಣಗೊಳಿಸಿ ಮನಸ್ಸಿನ ಸ್ಪಷ್ಟನೆ ಕೊಡುತ್ತವೆ. ಶರೀರದ ಮೇಲೆ ಜಯ ಗಳಿಸಿದವನೇ ಮನಸ್ಸಿನ ಮೇಲೆ ಜಯಿಸುತ್ತಾನೆ. ನಿಜವಾದ ಶತ್ರು ಹೊರಗಿನವರು ಅಲ್ಲ, ನಮ್ಮೊಳಗಿನ ಆಲಸ್ಯ, ದುರಾಸೆ, ಭಯ ಇವೇ ನಮ್ಮ ಶಕ್ತಿಯ ಕುಂದಿಸುತ್ತವೆ. ಪ್ರತಿ ಸಲ ಆಲಸ್ಯ ಬಂದಾಗ ನೆನಪಿಸಿಕೊಳ್ಳಿ, ಇದು ನನ್ನ ಮಹಿಷಾಸುರ, ಇದನ್ನು ಸೋಲಿಸುವುದು ನನ್ನ ದುರ್ಗೆಯ ಕೆಲಸ. ನೀವು ಸಾಧಿಸಬೇಕಾದ ಗುರಿ ಯಾವುದು? ಅದನ್ನು ಪ್ರತಿದಿನ ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ಚಿತ್ರಿಸಿಕೊಳ್ಳಿ. Will power ಬಲವಾಗುವುದು ಕೇವಲ ಜಿದ್ದ ಜಿದ್ದುಗಟ್ಟಿದ ಶಕ್ತಿಯಿಂದಲ್ಲ, ಸ್ಪಷ್ಟ ದೃಷ್ಟಿಯಿಂದ. ಕನಸು ಸ್ಪಷ್ಟವಾಗಿದ್ದರೆ ದಾರಿ ಕಷ್ಟವಾಗಿದ್ದರೂ ಮನಸ್ಸು ಮುರಿಯುವುದಿಲ್ಲ. ಹೀಗಾದರೂ ನೆನಪಿಟ್ಟುಕೊಳ್ಳಿ, ಸಣ್ಣ ಸಂಕಲ್ಪಗಳಿಂದ ಪ್ರಾರಂಭಿಸಿ, ಅಭ್ಯಾಸವನ್ನು ಅಭ್ಯಾಸಗೊಳಿಸಿ, ದೇಹ ಮನಸ್ಸು ತರಬೇತಿಗೊಳಿಸಿ, ಆಲಸ್ಯ, ಭಯ, ದುರಾಸೆಗಳನ್ನು ಸೋಲಿಸಿ, ನಿಮ್ಮ ಕನಸನ್ನು, ಚಿತ್ರಗಳನ್ನು ಮನಸ್ಸಿನಲ್ಲಿ ಕಟ್ಟಿಕೊಳ್ಳಿ. ಅಂದಾಗ ಮಾತ್ರ ನಿಮ್ಮ will power ಉಕ್ಕಿನಂತೆ ಆಗುತ್ತದೆ. ಇಂದು ನೀವು ಏನು ನಿರ್ಧರಿಸುತ್ತೀರಿ? ಕಮೆಂಟ್ ಮಾಡಿ. ನಾನು will power ಕಟ್ಟಿಕೊಳ್ಳುತ್ತೇನೆ ಎಂದು ಬರೆದು ನಿಮ್ಮ ಪ್ರಯಾಣ ಆರಂಭಿಸಿ. ನಮಸ್ಕಾರ.